ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಚಾ ಕುಡಿಯಮ್ಮಂತ. ಇಲ್ಲಿ ನಮ್ಮ ಚಿಕ್ಕೋಣ್ಣ ಕುಂತಾನ, ಇಲ್ಲಿ ನಮ್ಮ ಮಿಕ್ಕು ಅಣ್ಣ ಕುಂತಾನ. ಹಾಗೆ ನಮ್ಮ ಮೋಗ್ಲಿ ಪೋಗ್ಲಿ ನೋಡ್ಕೊತ ಕೂತಾರ ಇಬ್ರು. ಬರ್ರಿ ಈಗ ಇಬ್ಬರ ಜೊತೆ ಈಗ ನಾವೇನು ಮಾಡಮ್ಮಂದ್ರೆ ಚಾನು ಕುಡಿಯಮ್ಮಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ಮಿ. ಏ ಇರ್ವಿ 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 ನಿಂದ್ರ. ಹಾಂ, ಐ ಹಂಗ್ಯಾಕ ಹಂಗೆ ಮಾಡ್ಬಾರ್ದಪ್ಪ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಒಲಿ ಹಚ್ಚಲತ್ತಾಳ.
ಹ್ಞೂ, ಒಲಿ ಹಚ್ಲಕತ್ತೀನಿ ನೋಡ್ರಿ. ಯಾಕಂದ್ರೆ ಅತ್ತೆಯವರು ಹೊಲಕ್ಕೆ ಹೋಗ್ಯಾರ. ಇದು ಹಿಟ್ಟು ಹಾಕಿ ಹಿಂಗೆ ಜಿಗಿ ಹಾಕಿ ಹೋಗ್ಬಿಟ್ಟಾರ್ರಿ ಅವರು. ಯಾಕಂದ್ರೆ ನಮ್ಮ ಹೊಲದಾಗ ಕಟ್ಟಿಗೆದು ಕಡಿಸ್ಲಕತ್ತಾರ. ಈಗ ಒಂದಿವ್ಸ ರೊಟ್ಟಿ ಮಾಡ್ತೀನಿ ರೀ ನಾ. ಒಲಿ ಹಚ್ಲತ್ತೀನಿ, ಇಟ್ಟೋತನ ಇಟ್ಟು ಚಂದ ಒಲಿನೇ ಹತ್ತಲಾಗ್ಯದ ನೋಡ್ರಿ. ಹ್ಞೂ, ಹತ್ತತ್ ಹತ್ತತ್ ಹತ್ತತ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ. ಯವ್ವ, ನನ್ನ ಗಂಟಲು.
ಏನೈತಿ ನಿನ್ ಗಂಟಲಿ?
ಯಾಕೆ ಏನೈತೇನೋ. ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತ ಗರಂ ಗರಂ.
ಬಾರಿ ಗರಂ ಗರಂ ಬಿಸಿ ಬಿಸಿ ರೊಟ್ಟಿ ನಡ್ದಾವ ನೋಡ್ರಿ. ಉತ್ತರ ಕರ್ನಾಟಕ ಸ್ಟೈಲ್ ಗರಂ ಗರಂ ರೊಟ್ಟಿ, ಜೋಳದ ರೊಟ್ಟಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಬ್ಯಾಳಿ ಮಾಡ್ಲಕ್ಕ ಇಟ್ಟ, ಸಪ್ಪನ್ ಬ್ಯಾಳಿ. ಇನ್ನ ಇಟ್ಟಿಲ್ಲ, ನೀರು ಕುದ್ಲಿತ್ತವ.
ಈಗ ರೀ ನೀರು ಕುದ್ದಾವ, ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಒಂದಿಷ್ಟು ಬ್ಯಾಳಿ ಹಾಕ್ತೀನಿ ನೋಡ್ರಿ.
ಎಷ್ಟು ಬ್ಯಾಳಿ ಹಾಕು ಮಮ್ಮಿ? ಇನ್ನ ಹಾಕು.
ಒಂದಿಷ್ಟು ಸಾರು ಆಗ್ತದ್ರಿ, ಒಂದಿಷ್ಟು ಸಪ್ಪನ್ ಬ್ಯಾಳಿ. ಎಲ್ರಿಗೂ thank you, thank you so much ರೀ. ಇಷ್ಟೊಂದು ಪ್ರೀತಿ ಅಭಿಮಾನ ವಿಶ್ವಾಸ ನಿಂತ ನಮಗೆ ವಿಶ್ ಮಾಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumbaದ ಮ್ಯಾಗ ಇರಲಿ ಅಂತ ನಾನು ದೇವ್ರಿಗೆ ಬೇಡ್ಕೋತೀನಿ. ನೀವು ಭೀ ಬೇಡ್ಕೋರಿ, ನೀವು ಕೂಡ ಸರಿಯಾಗಿರ್ರಿ ಅಂತ ಕೇಸಿ ಅಂದ್ರೆ ನಾನು ದೇವ್ರಿಗೆ ಬೇಡ್ಕೋತೀನಿ ನೋಡ್ರಿ. ಇದೇ ರೀತಿ ನಮ್ದು ನಿಮ್ದು ಏನು ರಿಲೇಷನ್ ಅದಲ್ಲ, ಸಂಬಂಧ ಅದಲ್ಲ, ನಾವು ಸಾಯೋವರೆಗೂ ಹಿಂಗೆ ಇರಲಿ, ನನ್ನ ಯೂಟ್ಯೂಬ್ ಚಾನಲ್ ಇರೋವರೆಗೂ ಹಿಂಗೆ ಇರಲಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಎಲ್ಲರೂ ವಿಶ್ ಮಾಡಿ ನೋಡ್ರಿ, ಎಲ್ಲರೂ ಪ್ರತಿಯೊಬ್ಬರು ವಿಶ್ ಮಾಡಿರಿ, ಎಲ್ಲರಿಗೂ ಧನ್ಯವಾದವು. ನಿಮ್ಮ ಅಪ್ಪ ಅಮ್ಮ ಯಾರು ಅಂತ ಹೇಳಲೇ ಇಲ್ಲ. ಟೈಮ್ ಬರಲಿ ಹೇಳ್ತೀನಿ ರೀ. ಯಾಕಂದ್ರೆ ನಮ್ಮದು ಲವ್ ಮ್ಯಾರೇಜ್ ಅಂತ ಹೇಳಿಲ್ರಿ. ಯಾಕಂದ್ರೆ ಅವ್ರು ಇನ್ನ ಅಷ್ಟೊಂದು ಕ್ಯಾಮ್ರಾ ಫ್ರೆಂಡ್ಲಿ ಇಲ್ಲ. ಸೊ ನಾ ಅವ್ರಿಗೆ ತೋರ್ಸಕ್ಕೆ ಹೋಗಲ್ಲ. ಈಗ ನಮ್ಮ ಕಾಕ ಕಾಕಿ ಅವ್ರಿಗೆ ಅಷ್ಟೇ ತೋರ್ಸಲಕತ್ತೀನಿ, ತೋರಿಸ್ತೀನಿ ರೀ. ನಮ್ಮ ಮಮ್ಮಿ ಪಪ್ಪಾನು ಹರಾರಿ, ಗುಲ್ಬರ್ಗಾದಾಗ ಹರಾರಿ ಅವರು. ಯಾರ್ಯಾರು ವಿಶ್ ಮಾಡಿರಲ್ರಿ ಎಲ್ಲರಿಗೂ ಧನ್ಯವಾದಗಳು, ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಯಾರ್ಯಾರು ಕಮೆಂಟ್ದಾಗ ಎಲ್ಲದಕ್ಕೆ ನಾನು ಹಾರ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ನೋಡ್ರಿ. ಈಗ ನೋಡ್ರಿ, ಭಾಳಷ್ಟು ಮಂದಿ ನಮಗೆ ನೋಡಿ ಹಿಂಗೆ ಉರ್ಕೋತಾರೆ, ಬೆಂಕಿ ಹಂಗೆ ಉರ್ಲಕತ್ತದಲ್ಲ ಹಂಗೆ ಉರ್ಕೋತಾರ. ಸೊ ಅಂಥವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಎಷ್ಟು ಉರ್ಕೊಂಡ್ರೆ ಭೀ ನೋಡ್ರಿ, ನಾವು ನೀರು ಇದ್ದಂಗೆ ಏನು ನಾವು ಬಂದು ನೀರು ಹಾಕೇ ಬಿಡ್ತೀವಿ, ನಾವು ಸಮಾಧಾನ ನಿಂತೇ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಜನ ನಮ್ಮ ಲೈಫ್ನ್ಯಾಗ ಅವ್ರಿಗೆ ನಮ್ಗಂದ್ರೆ ನಮ್ಗೆ ನೋಡೋರಿಗೆ ಭಾಳ ಉರಿ, ಅವ್ರಿಗೆ ಫುಲ್ ಬೆಂಕಿ ಬೆಂಕಿ ಅವ್ರಿಗೆ. ಅಂಥದ್ದು ಏನು ಮಾಡೀವೋ ನಮ್ಗರೆ ಗೊತ್ತಿಲ್ಲ, ಅವರೇ ನಮ್ಗೆ ಕೊಟ್ಟು ನಡ್ಸ್ಲತ್ತಾರೋ ನನಗೆ ಅದು ಭೀ ಗೊತ್ತಿಲ್ಲ. ಸೊ ನೀವು ಏನು ಮಾಡಿದ್ರು ಅದು ಆಲಾರ್ ಮಾತ ಹೊಲಾರ್ ಮಾತದ. ನೀವು ದೇವರಂತೂ ನಮ್ಗೆ ಒಳ್ಳೆಯವ್ರಿಗೆ ಯಾವಾಗ್ಲೂ ಒಳ್ಳೇದೇ ಮಾಡ್ತಾರತ್ ನೋಡ್ರಿ, ಹೌದಲ್ಲ? ಒಂದಲ್ಲ ಒಂದಿಲ್ಲ ಟೈಮ್ ಬಂದಾಗ ಎಲ್ಲರಿಗೆ ಒಳ್ಳೇದೇ ಮಾಡ್ತಾರಂತ ಅಂತಾರಲ್ರಿ. ಸೊ ಹಂಗದ ನೋಡ್ರಿ. ನೋಡ್ರಿ, ಈಗ ಬ್ಯಾಳಿ ಸಾರು ಪಾಣೆ ಹೊಡ್ಲಿಕತ್ತೀನಿ ನೋಡ್ರಿ ನಾ. ಯಾಕಂದ್ರೆ ನಮ್ಮ ಮನಿಗೆ ಭಾಳ ಸ್ಪೆಷಲ್ ಪರ್ಸನ್ಗಳು ಹೊಂಟಾರೆ. ಯಾರು ಹೊಂಟಾರ ನಿಮಗೆ ನಾ ತೋರಿಸ್ತೀನಿ. ನಿಂದ ಗಡಬಡ್ಲೆ ಅಡಿಗೆ ನಡ್ದದ ನೋಡಿ, ಫುಲ್ ಗಡಬಡ್ ನಿಂತ ಅಡಿಗೆ ನಡ್ದದ. ಇಲ್ಲ, ಅನ್ನ ಮಾಡೀನಿ. ಅರ್ಧಂಬರ್ಧ ಬ್ಯಾಳಿ ಕುದನ ಕುಕ್ಕರ್ದಾಗ ಹಾಕಿ ಸಿಟಿ ಹೊಡ್ಸಿನ್ರಿ. ಮತ್ತೆ ಇದ್ರ ಮ್ಯಾಗ ನೋಡ್ರಿ, ಈಗ ಪಟ ಪಟ ಇದಿಷ್ಟು ಪಾಣೆ ಹೊಡೆದು ಇನ್ನೊಂದಿಷ್ಟು ಶಾವ್ಗೆ ಮಾಡ್ಬೇಕು, ಹಪ್ಪಳ ಮಾಡ್ಬೇಕು. ಈಗ ಜಗ್ಗಿ ಕೆಲಸ ಅವ ನಮ್ಗೆ. ಸಾರ್ ಪಾಣೆ ಹೊಡೋದೈತ್ ನೋಡ್ರಿ. ಬಡ ಬಡ ಮೈ ತಕ್ಕೋರಿ, ಬಡ ಬಡ ಮೈ ತಕ್ಕೋರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಾಪಡಿ ಮಾಡ್ಲತ್ತಾರ. ಇಲ್ಲ ಮಮ್ಮಿ?
ಯಾಕಂದ್ರೆ ನಮ್ಮ ಮನೆಗೆ ಒಬ್ಬರು ಸ್ಪೆಷಲ್ ಪರ್ಸನ್ ಹೊಂಟಾರ. ಸೊ ಬಡ ಬಡ ಈಗ ಅವರೇ ಫೋನ್ ಮಾಡಕತ್ತಾರ ಖರೇನು.
ಅವ್ರೇ ಫೋನ್ ಮಾಡ್ಲತ್ತಾರ.
ಎಲ್ಲಿದ್ದೀರಿ?
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಹಾಕ್ಯಾಳ ಪಾಪಡಿ.
ಪಾಪಡಿ ಪಾಪಡಿ ನಡ್ದದ ನೋಡ್ರಿ. ಯಾಕೋ ನಮ್ ಗ್ಯಾಸ್ ಇದು ಅಲ್ಲತ್ತದ. ಆ ಸಣ್ಣ ಉರ್ಲಿತ್ತದ, ಕೈ ಕೊಡ್ಲಕತ್ತದ. ಎಲ್ಲ ಹಚ್ಚಿ ಕಡೆ ಇದೆ ನೋಡಮ್, ಏನಾಲತ್ತದ ಏನೋ.
ಫ್ರೆಂಡ್ಸ್, ಮಮ್ಮಿ ಪಾಪಡ್ ಹಾಕಳಿಗ.
ಪಾಪಡ್ ಫ್ರೈ ನಡ್ಸಿ ನೋಡ್ರಿ ನಾ ಬಡ ಬಡ.
ಅರ್ಧ ಆಗ್ಯಾವ ನೋಡ್ರಿ. ಈಗ ಹಾಕ್ಯಾಳತ್ತಾರ ಮಮ್ಮಿ ಏನ. ಈಗ ಆಲತ್ತದಿಲ್ಲ ಮಮ್ಮಿ? ಫ್ರೆಂಡ್ಸ್, ಮೌಸ ಮತ್ತು ಮೌಸಾಜಿ ಬಂದಾರ, ಮೌಸಿ ಸಾರಿ.
ನೋಡ್ರಿ, ಸ್ಪೆಷಲ್ ಪರ್ಸನ್ ಅವರು ನಮ್ಮ ಮನೆಗೆ ಬಂದಾರ. ಸ್ಪೆಷಲ್ ಪರ್ಸನ್ಗೋಸ್ಕರ ಸ್ಪೆಷಲ್ ಆದ ಅಡಿಗೆ ಮಾಡಿವು ನೋಡ್ರಿ. ಈಗ ಶಾವ್ಗಿ ಅದ ರೀ, ಹಪ್ಪಳ ಅದ ರೀ, ರೈಸ್ ಅದ, ಸಪ್ಪನ್ ಬ್ಯಾಳಿ ಅದ, ಪುಂಡಿ ಪಲ್ಯ ಅದ, ಶೇಂಗಾದ ಹಿಂಡಿ ಅದ, ರೊಟ್ಟಿ ಅದ, ಮತ್ತಂದ್ರೆ ಬ್ಯಾಳಿ ಸಾರು ಅದ ನೋಡ್ರಿ. ಸ್ಪೆಷಲ್ ಪರ್ಸನ್ಗಳು ಇವ್ರ ಹರ ನೋಡ್ರಿ. ನಾವು ನಾನ್ ವೆಜ್ ಎಲ್ಲ ಮಾಡ್ಬೇಕಂದ್ರೆ ಅವ್ರು ಸ್ವಲ್ಪ ಜಲ್ದಿ ಬಂದ್ರು. ಸೊ ಜಲ್ದಿದಾಗ ಇದೇ ಅಡ್ಗೆ ಆಗ್ಯದ ನೋಡ್ರಿ. ನೋಡ್ರಿ, ನ್ಯೂ ನ್ಯೂ ಕಪಲ, ನ್ಯೂ ದಂಪತಿಗಳು, ಹೊಸ ದಂಪತಿಗಳು ಗರೀಬರ ಮನ್ಯಾಗ ಊಟ ಮಾಡ್ತಾ ಇದ್ದಾರೆ. <laughs> ಹೆಂಗಾಗ್ಯದ ಪಲ್ಲವಿ ಅಡ್ಗಿ? ಆ, ಹೆಂಗಾಗ್ಯದೇನೋ ನೋಡ್ರಪ್ಪ. ಸುಮ್ ಸೂಪರ್. ಏ ಸುನಿಲ್, ಎಲ್ಲ ತೆಗ್ದಿದಲ್ಲ. ಸಾಕು, ಸಣ್ಣ ಸಣ್ಣ ಹಚ್ಚು.
ಅಕ್ಕ
ಆ?
ಫಸ್ಟ್ ಅಕ್ಕನ ಮನೇಲಿಂದ ಸ್ಟಾರ್ಟ್
ಇಲ್ಲ, ಸುನೀಲ ಟೋಪಿ ಹಾಕು. ಹಾಂ, ಹಾಂ. ಯಾಕಡದ್ರಿ? ಹಾಂ, ಹ್ಞೂ, ಹಾಯ್ಕೊ. ಎಲ್ಲೋರು ಇಲ್ಲಪ್ಪ, ಇನ್ನು ನೀನೇ ಜರ ಹಾಯ್ಕೊ, ಅಡ್ಜಸ್ಟ್ ಮಾಡ್ಕೊ. ಹಾಂ, ಅದೊಂದು ಟ್ಯಾವೆಲ್ ಹಾಕಿ ಚಂದ. ಹಾಂ, ಸುಮ್ ಜರ ತುದಿ ತುದಿಗೆ ಹಚ್ಚಿಬಿಡು, ಮತ್ತೆ ಇದು ಆಗ್ತದೆ. ಅಕ್ಕದು ಹಾಯ್ಕೋಬೇಕು ನೋಡು, ಫಸ್ಟ್ ಸೀರೆ ಅದ ನಿಂದು. ಹಾಂ, ಅದು ಮೆತ್ತಗದ ಅಂತೆ, ಅದು ಇದು ಮಾಡಿದ್ದು. ಹ್ಞೂ, ಅಕ್ಕಿ ಅಡ್ಜಸ್ಟ್ ಮಾಡ್ಕೋತಾ ಆತು ನೋಡ್ರಿ ಗಾಯ. ಸುನೀಲ್ ಅಂತೂ ಇಷ್ಟು ಒಳ್ಳೆ ಹುಡುಗನ ರೀ. ಆಕಿ ಅವು ಎಲ್ಲರಿಗೆ ದೊಡ್ಡೋರಿಗೆ ಅಂದ್ರೆ ಭಾಳ ರೆಸ್ಪೆಕ್ಟ್ ಕೊಡ್ತಾನ, ಭಾಳ ಮರ್ಯಾದೆ ಕೊಡ್ತಾನ ನೋಡಿ. ಸಾವಕಾಶ, ಕಾಲು ಸುಡ್ಲತ್ತದ. ಆಯ್ತು, ಹೋಲತ್ತಾರ ನೋಡ್ರಿ. ಹೋಗ್ಬರ್ರಿ, ಖುಷಿ ಖುಷಿಯಾಗಿರಿ, ಲೈಫ್ನಾಗ ಮಸ್ತ್ ಇರ್ರಿ, ಎಂಜಾಯ್ ಮಾಡ್ರಿ, ಯಾರ ಮಾತನ್ನೂ ಕೇಳಬೇಡ್ರಿ. <laughs> ಸಾವ್ಕಾಸ್ ಸಾವ್ಕಾಸ್. ಹಾಂ, ಅದ್ರ ಮ್ಯಾಗ ಒಂದು ಕಾಲಿಡು, ಅದ್ರ ಮ್ಯಾಗ ಒಂದಿಡು. ಹೋಗಿ ಬರ್ರಿ, ಹೋಗಿ ಬರ್ರಿ, ಸಾವ್ಕಾಸ್ ಹೋರ. ಬಾಯ್. ಸಾವ್ಕಾಸ್ ಹೋರ, ಬಾಯ್ ಬಾಯ್. ಹಾಂ, ಹಾಂ. <laughs> ಏ ಸಾಕು ಸಾಕು ಸಾಕು. ನೋಡ್ರಿ, ಈಗ ನಾವು ಓಟ್ ಹಾಕಕ್ ಹೊಂಟೀವಿ ನೋಡ್ರಿ. ಎಲ್ಲರೂ ಇಲ್ಲಿ ಕೂತಾರ. ಈಗ ನಮ್ಮ ಅತ್ತಿ ನಾ ಆಯಿ ಕಲ್ತ್ ಕೇಸಿಂದ್ರ ಈಗ ಓಟ್ ಹಾಕಕ್ ಹೊಂಟೀವಿ. ಆಗ ಬಂದ್ರಿ, ಬಾ ಬಾ ಬಾ. ಎಲ್ಲರಿಗೆ ಕರ್ಕೊಂಡು ಹೋಗ್ತೀನಿ ನೋಡ್ರಿ. ನಾನೇ ಎಲೆಕ್ಷನಿಗೆ ನಿಂತಂಗೆ ಎಲ್ಲರಿಗೆ ಕರ್ಕೊಂಡು ಹೋಲತ್ತೀನಿ ನೋಡ್ರಿ. ನನಗೆ ನಾನು ನಿಂತಾಗ ಓಟ್ ಹಾಕ್ತಿರಿಲ್ಲ ಎಲ್ಲರೂ? ಆಯಿ ಹ್ಞೂ ಅಂತ ಹಾಕ್ತಾಳತ್ತ. ನೋಡ್ರಿ, ನಮ್ಮ ಊರಾಗ ನಂದು ಫಸ್ಟ್ ಟೈಮ್ ಓಟ್ ಹಾಕಕ್ಕೆ ನಾ ಬಂದೀವಿ ನೋಡ್ರಿ. ನಾನು ನಮ್ಮ ಅತ್ತಿ ಎಲ್ಲ ಬಂದೀವಿ. ನಮ್ಮೂರು ಸ್ಕೂಲ್ ಅದಲ್ಲ, ಗೌರ್ಮೆಂಟ್ ಸ್ಕೂಲ್, ಚಿಣಮಗೇರಿದೇನು ಗೌರ್ಮೆಂಟ್ ಸ್ಕೂಲ್ ಐತೆ ನೋಡ್ರಿ. ಸೊ ಅಲ್ಲೀಗ ವೋಟಿಂಗ್ ನಡ್ದದ ನೋಡ್ರಿ. ಇಲ್ಲಿ ಎಲ್ಲರೂ ಓಟ್ ಹಾಕ್ಲಕತ್ತಾರ. ನಾವೆಲ್ಲ ಈಗ ಹಾಕ್ತೀವಿ ನೋಡ್ರಿ. ಬರ್ರಿ, ಹಾಕ.
ಅಬ್ಸೆ ನಂಬರ್ ಅದಾನ.
ಅಬ್ಸಾಕ್ ಇಲ್ಲ.
ಯಾರು?
ಇದೇನು ಒಂದೇ ಬಿದ್ದದಲ್ಲಿ ಹಾಲಾಗತ್ತದೇನು?
ಮಾಮನ ನಂಬರ್ ಇಲ್ಲ.
ಮನೆಗೆ ಹೋಗ್ಬೇಕಾಯ್ತದ.
ಏನು ಹಿಡಿಬೇಕಿಂಗ?
ಅಲತ್ತ ಬಿಡು, ಅಲತ್ತದ ಹತ್ತು ಬಿಡು. ಮಾಮನ ನಂಬರ್ ಒಂದು ಎರಡು ಹೇಳಿ ಬೈದ್ಬಿಟ್ಟು.
ನನಗೆ ಬರ್ತದನು ಬಾಯ್ಪಟ್ಟು. ಮೈಸೂರ ಮನ್ಯಾಗ ಹೋಗಿ ತೊಗೊಂಡಾರ.
ಇದ್ರಾಗಿದ್ರೆ.
ಎಲ್ಲಿ ಅದೇನು ಅದನ್ನು.
ಆಲೋಚನೆ ಮಾಡ್ತಾಳೆ, ಬೈತಾಳೆ, ಮಾಡ್ತಾಳೆ ನನಗೆ.
ಆಯ್ತು, ಕಟ್ ಆಗ್ಯದ.
ಒಂದೇ ಬಿದ್ದದ ಇಲ್ಲಿ.
ಮತ್ತೊಂದು ಅಲ್ಲ, ಕಿಲಿ ಬೀಳ್ತಾವ. ನಾನು ಮಾತಾಡ್ಕೋತೀನಿ ಒಳಗೆ.
ನೋಡೋಣ, ನಮ್ದು ಓಟ್ ಹಾಕೋದು ನಿಮ್ದಾಯ್ತು. ಇಲ್ಲ ಮಣದವ್ರು ಭೀ ಹಾಕ್ಯಾರ ನೋಡ್ರಿ. ಈಗ ನಾವು ಭೀ ಹಾಕಿ ನೋಡಿ, ತೋರ್ಸೋಣ. ಇಲ್ಲಿ ನೋಡ್ರಿ, ಈಗ ಅಣ್ಣ ತಂಗಿ ನಾವೀಗ ನಾವೆಲ್ಲರೂ ಓಟ್ ಹಾಕಿವ್ ನೋಡ್ರಿ. ನೀವು ಭೀ ಓಟ್ ಹಾಕ್ರಿ. ಹೋಗ್ಬರ್ರಣ್ಣ. ನೋಡ್ರಿ ಈಗ ಬಿಸಲ್ ನೋಡ್ರಿ, ಬಿಸಲ್ ಫಳ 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 ಹೊಡ್ಲಿಕತ್ತದ ನೋಡ್ರಿ ಈಗ ಮಾರಿ. ಈಗ ಅಂತ ಬರೀ ಕಂಡಪಟ್ಟಿ ಬಿಸಲ್ ಅದ ನೋಡ್ರಿ ಈಗ. ಆಯ್ತು, ಓಟದು ಎಲ್ಲ ಹಾಕೋದಾಯ್ತು. ಮಸ್ತ್ ಅನಸ್ತದ, ಖುಷಿ ಅನಸ್ಲತ್ತದ. ಇವ್ರು ನಂಗೆ ಬಿಟ್ಬಿಟ್ಟೆ ಹೋಲಕತ್ತಾರ ನೋಡ್ರಿ ಈಗ. ಆಯಿ ಮತ್ತಂದ್ರೆ ನಮ್ಮ ಅತ್ತಿ ಒಡದೆ ಓಡ್ಲತ್ತೀನಿ ಹಿಂದಿಂದ. ನೋಡ್ರಿ ಈಗ ನಾನು ಮತ್ತು ನಮ್ಮ ಅತ್ತೆಯವರು, ನಮ್ಮ ಮಾವರು, ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಓಟ್ ಹಾಕಿ ಬಂದೀವಿ. ನೀವು ಭೀ ಕೂಡ ನಿಮ್ಮ ಊರಾಗ ಓಟ್ ಹಾಕ್ರಿ ಅಂತ ಹೇಳ್ತೀವಿ ನೋಡ್ರಿ. ನೋಡ್ರಿ, ಇವ್ರದ್ದು ಏನು ನಡ್ದ, ಪಪ್ಪಾಯ ಹೊಳದ್ ನಡ್ದದ ನೋಡ್ರಿ ಈಗ. ಇದ್ದಿರ್ಬೇಕು ನೋಡಪ್ಪ. ನಾರ್ಯಾರ ಸ್ಕೂಲಿಗೆ ಹೋಗಿದಲ್ರಿ ಈಗ, ಓಟ್ ಹಾಕಕ್ ಹೋಗಿದಲ್ಲ, ಓಟ್ ಹಾಕಿ ಬಂದ್ ಕೇಸಿ ಸೀದಾ ಮಕ್ಕೊಂಡೇ ಬಿಟ್ಟಿ ನೋಡ್ರಿ. ಸೀದಾ ಡೈರೆಕ್ಟ್ ಮಕ್ಕೊಂಡ್ಬಿಟ್ಟಿನಿ. ಫುಲ್ಲ ಧಗ್ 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 ಆಗಿ ಶೆಕೆ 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 ಆಗ್ಲಕತ್ತದ ನೋಡ್ರಿ. ಭಾಳ ಜನ ಕಮೆಂಟ್ನಾಗ ಹೇಳಕತ್ತೀರಿ, ನೀವು ಎಷ್ಟು ದಪ್ಪಿದ್ದೀರಿ, ನಿಮ್ಮ ಮನೆಯವ್ರಿಗೆ ದಪ್ಪ ಮಾಡಿರಿ, ನಿಮ್ಮ ಮಕ್ಳಿಗೆ ದಪ್ಪ ಮಾಡಿರಿ, ನೀವು ಇಷ್ಟು ಓಡಾಡ್ತೀರಿ, ಇಷ್ಟು ಕೆಲಸ ಮಾಡ್ತೀರಿ ಅಂದ್ರೆ ಭೀ ನೀವು ಯಾಕೆ ಇಷ್ಟು ದಪ್ಪಿದ್ದೀರಿ ಅಂತ. ಯಾಕೆ ಇಷ್ಟು ನಾ ದಪ್ಪಿದ್ದೀನಿ ಅಂದ್ರೆ ನೋಡಿ, ನನಗೆ ಹೈ BP, high thyroid ಅದ ರೀ. ಅಂದ್ರೆ ಉಬ್ಬ ಥೈರಾಯ್ಡ್ ಅಂತಾರಲ್ರಿ, ಅದು ಅದ ರೀ ನನಗೆ. ಆ್ಯಂಡ್ ಇನ್ನೊಂದು ಏನು ಮಾತಂದ್ರೆ, ಚಿಕ್ಕು ಮಿಕ್ಕು ಇಬ್ಬರು ಅರಲ್ರಿ, ಅವರು ಸಿಸರಿಂಗ್ ನಿಂತ ಆಗ್ಯಾರ ರೀ ನನಗೆ. ಅದು ದೊಡ್ಡ ಸಿಸರಿಂಗ್ ಅಂತಾರಲ್ರಿ, ಅದರ್ ನಿಂತ ಆಗ್ಯಾರ ನೋಡ್ರಿ. ಹಂಗಂತ ಕೇಸಿಂದ್ರ ನನ್ನ ಹೊಟ್ಟೆ ಯಾವಾಗ ಭೀ ಉಬ್ಬಿದ ಉಬ್ದಂಗೆ ಇರ್ತದೆ. ಯಾಕಂದ್ರೆ ನನಗೆ ಡೆಲಿವರಿ ಮಾಡೋ ಟೈಮ್ನಾಗ ಯಾರೂ ಬಂದು ಯಾರೂ ಮಾಡಿಲ್ರಿ. ಯಾಕಂದ್ರೆ ನಮ್ಮದು ಲವ್ ಮ್ಯಾರೇಜ್ ಆಗ್ಯದಲ್ರಿ. ಸೊ ನಮಗೆ ನಾವೇ ಮಾಡ್ಕೊಂಡಿವ್ರಿ ಎಲ್ಲ. ಏನು ಮಾಡಿದ್ರು ಎಲ್ಲ ಸಂತೋಷ್ ಅವರೇ ಮಾಡ್ಯಾರ ಹೊರತಾಗಿ ಯಾರೂ ಬಂದಿಲ್ಲ, ಯಾರೂ ಮಾಡಿಲ್ಲ. ಮಾಮ ಅತ್ತೆದು ಎಲ್ಲರೂ ಇದ್ರು. ಬಟ್ ಇಲ್ಲಿ ಗುಲ್ಬರ್ಗ ಸೈಡ, ನಮ್ಮ ಕರ್ನಾಟಕ ಸೈಡ್ ಹೆಂಗೆ ಆಗ್ತದ ಹಂಗೆ ನನಗೆಲ್ಲ ಆಗಲಿಲ್ಲ. ಯಾಕಂದ್ರೆ ನಾ ಹಾಸ್ಪಿಟಲ್ದಾಗ ಅಡ್ಮಿಟ್ ಇದ್ದೆ, ಒಂದು 15-20 ದಿನ ಹಾಸ್ಪಿಟಲೇ ಇದ್ದ. ಚಿಕ್ಕು ಹುಡ್ದಾಗ ಚಿಕ್ಕುಗ ಕಾಮಣಿ ಇದು ಆಗಿಬಿಟ್ಟಿತ್ತು. ಸೊ ಅವನ ಸಲುವಾಗಿ ಒಂದು 15-20 ದಿನ ಅಡ್ಮಿಟ್ ಇದ್ವಿ. ಸಣ್ಣ ಹುಟ್ಟಿದಾಗ ಏನಾಗ್ಯದ ಅಂತಂದ್ರೆ ನನಗೆ ಹೈ BP ಆಗಿಬಿಟ್ಟಿತ್ತು. ನನಗೆ ICUದಾಗ ಒಕ್ಕಾಡ್ಬಿಟ್ಟಿದೆ ರೀ. ಹಂಗೆ ಆ ಕಾರಣ ಆಗಿ ಏನದ ಅಂದ್ರೆ ನನಗೆ ಗ್ಲುಕೋಸ ಇಂಜೆಕ್ಷನ್ ನಾನು ಸ್ವಲ್ಪ ಜಾಸ್ತಿನೇ ತಗೊಂಡು ಈ ಕಡೆ ಈ ಕಡೆ ಸ್ವಲ್ಪ ಕಮ್ಮಿ ಆಗ್ಯಾವ್ರಿ ನಾನು ಹಾಸ್ಪಿಟಲ್ ಹೋಗೋ ಕಾರ್ಯಕ್ರಮಗಳು. ಇಲ್ಲಾಂದ್ರೆ ಜಾಸ್ತಿನೇ ಹಾಸ್ಪಿಟಲ್ ಹಾಸ್ಪಿಟಲ್ ಹೋಗ್ತಿದ್ದೆ ನಾ ಮೊದಲ. ಗೋಲಿ ಇರಲಿ ಅಂದ್ರೆ ನಾ ಏಳ್ತಿದ್ದೆ ಇಲ್ಲ, ಅಷ್ಟು ನನ್ಗೆ ಆರಾಮ್ ತಪ್ತಿತ್ತು ನೋಡ್ರಿ. ಈಗಿನ ಈ ಕಡೆ ಈ ಕಡೆ ಸ್ವಲ್ಪ ಎಲ್ಲ ಮೈಂಡ್ ರಿಲೀಫ್ ಮಾಡಿಕೊಂಡು ನನ್ನವರು ತನ್ನವರು ಅಂದ್ಕೊಂಡು, ಅದಕ್ಕೋಸ್ಕರನೇ ಸಂತೋಷ್ ಅವ್ರು ನನಗೆ ಇಷ್ಟು ಖುಷಿಯಾಗಿ ಇಟ್ಕೋತಾರೆ ನೋಡು.
ಅವ್ರು ಭಲೆ ಎದ್ರಾಗ್ನು ಇನ್ವಾಲ್ವ್ ಆಗಂಗಿಲ್ಲ, ಅವ್ರು ಬರೇ ಯಾವುದು ಫಂಕ್ಷನ್ದಾಗ ಅಟೆಂಡ್ ಆಗಲ್ಲ, ಬರಲ್ಲ ಹೋಗಲ್ಲ. ಬಟ್ ಅವ್ರು ಎಲ್ಲದಕ್ಕೆ ನನಗೆ ಕಳಿಸ್ತಾರ, ಮಾಡಿಸ್ತಾರ, ಉಣಿಸ್ತಾರ, ತಿನ್ನಿಸ್ತಾರ. ನನಗೆ ಚಂದ ಎಷ್ಟು ಇಟ್ಕೋಬೇಕು ನೋಡ್ರಿ. ನಮ್ಮ ಅವ್ವಪ್ಪವ್ರು ನನಗೆ ರಾಣಿಯಾಗಿ ಇಟ್ಕೊಂಡು, ನನ್ನ ಗಂಡ ನನಗೆ ಮಹಾರಾಣಿ ಹೆಂಗೆ ಇಟ್ಕೊಂಡ ನೋಡ್ರಿ. ಅವ್ರ ಬಲೆ ಗರೀಬರ, ಅವ್ರು ಏನಾರ ನನಗೆ ಗೊತ್ತಿಲ್ಲ, ಆದ್ರೆ ಅವ್ರ ಮನ್ಸು ಮಾತ್ರ ದೊಡ್ಡದದ ನೋಡಿ, ನಂಗೆ ಎಷ್ಟು ಗೊತ್ತದ ನೋಡ್ರಿ. ಅದ್ರ ನಿಮಗೆ ಇದೇ ಕ್ವಶನಿಗೆ ಆನ್ಸರ್ ಸಿಕ್ಕದಂತ ನಾ ತಿಕ್ಕೊಂಡು, ನಿಮ್ಮ ಮಮ್ಮಿ ಪಪ್ಪ ಎಲ್ಲ ನೀ ತೋರ್ಸಲಿ ಎಲ್ಲ ಅಂತ ಕೇಸಿನ ತೋರಿಸ್ತೀನಿ ರೀ. ಒಂದಲ್ಲ ಒಂದಿನ ಟೈಮ್ ಬರಲಿ. ಈಗ ಅವ್ರು ಬರಲ್ಲ ಅಂದ್ರೆ ಅವ್ರಿಗೆ ಜೊಕ್ಕೊಂಡು ಬಂದು ನಿಂದ್ರಕ್ರೆ ಆಗಲ್ಲಲ್ಲ, ಹೌದಿಲ್ಲ? ಚಂದದ ಅವ್ರಿಗೆ ಎಂದು ಮನಸ್ಸು ಬರ್ತದ ಅವ್ರು ಅಂದ್ ಬರಲಿ ಅಂತ ನಾನು ಬಿಟ್ಬಿಟ್ಟು, ನಾನು ಯಾರಿಗೂ ಜ್ಯಾದ ರಿಕ್ವೆಸ್ಟ್ ಮಾಡ್ಕೋಕೆ ಹೋಗಲ್ಲ ನೋಡಿ. ನಮ್ಮ ಮನೆಯವ್ರೇ ಇರಲಿ, ತಂದೆ ತಾಯಿನೇ ಇರಲಿ, ಗಂಡನೇ ಇರಲಿ, ಮಕ್ಕಳೇ ಇರಲಿ, ಯಾರೇ ಇರಲಿ, ನನ್ನ ಮಾತಿಗೆ ಹ್ಞೂ ಅಂದ್ರೆ ಓಕೆ, ವಲ್ಲ ಅಂದ್ರೆ ನಾನು ಅವ್ರಿಗೆ ಜಾಸ್ತಿ ಏನು ಫೋರ್ಸ್ ಮಾಡ್ಕೊ ಹೋಗಲ್ಲ, ಅವ್ರಿಗೆ ನಾ ರಿಕ್ವೆಸ್ಟ್ ಮಾಡ್ಕೋಕೆ ಹೋಗಲ್ಲ ನೋಡ್ರಿ. ಇಲ್ಲಿ ನೋಡ್ರಿ ಇವ್ರೇನು ನಡ್ಸ್ಯಾರ ನೋಡ್ರಿ, ಎಲ್ಲ ಚಲ್ಲ ಪಿಲ್ಲಿ ಮಾಡ್ಲತ್ತಾರ. ಈ ಅಂಟಿ ಅಷ್ಟು ದೊಡ್ಡ ತಿಂತಾರ ಇವರು. ನೈ ಅದು ಹಿಂದಿಂದ ಎಷ್ಟು ಕೊಯ್ದಿರಿ? ಅಯ್ಯೋ ಕಲ್ ನೋಡ್ರಿ ಈಗ ಹಿಂದಿಂದ ಎಷ್ಟು ಕೊಯ್ದಾರ ಈಗ. ಹೌದು. ನೋಡ್ರಿ ಒಂದ್ ಎಷ್ಟು ನಡ್ದದ ನೋಡ್ರಿ. ನೋಡ್ರಿ ಈಗ ಕೋಳಿ ನೋಡ್ರಿ, ಕೋಳಿ ಹೆಂಗ್ ಹಿಡ್ಕೊಂಡ, ಕೋಳಿ ಕೋಳಿಗೆ ಹಿಡ್ಕೊಂಡ್ಬಿಟ್ಟದ್ ನೋಡ್ರಿ ಈಗ. ದೊಡ್ಡ ಕೋಳಿ ಸಣ್ಣ ಕೋಳಿಗೆ ಹಿಡ್ಕೊಂಡಿದೆ. ಏ ಚಿಕ್ಕು ಹಂಗ್ ಮಾಡ್ಬೇಡ, ಬೀಳಂಗದ. ನೋಡ್ ನೋಡ್ ಟ್ಯಾಂಕ್ ಟ್ಯಾಂಕ್ ತೊಗೊಂಡ್ ಬಂದ ನೋಡ್ರಿ ಚಿಕ್ಕು. ಒಯ್ದು ಒಳಗೆ ಇಡ್ಲಕತ್ತ ನೋಡ್ರಿ. ನಾಳೆಗೆ ಅಮಾಸೆ ಇದಲ್ರಿ, ಅದಕ್ಕೆ ಟ್ಯಾಂಕ್ ತರ್ಸಿವಿ ನೋಡ್ರಿ. ನಮ್ಮ ಮನ್ಯಾಗ ಒಂದ್ 20 ಟ್ಯಾಂಕ್ ಬೇಕ್ರಿ. ಏ ಅಂಟಿ ಆ ಕಡೆ ಜಗಲಿ ಕಡೆಗೆ ಇಡುವ ಎಲ್ಲಿಟ್ಟ ನೋಡು. ನೋಡ್ರಿ ನಾ ಈಗ ರವಿ ಅಣ್ಣವರು ಇದತ್ರಿ ಟ್ಯಾಂಕ್ ತರ್ಲಕ್ ಹೋಗಿರಲ್ರಿ, ಅವ್ರ ಕೈ ನಿಂತೆ ನೋಡ್ರಿ. ಈಗ ಹನಿ ಕೇಕ್ ತರ್ಸ್ಯದ, ಒಂದೈದು ಹನಿ ಕೇಕ್ ತಂದದ, ಮತ್ತಂದ್ರೆ ಈಗ ಚಕ್ಲಿ ತರ್ಸಿ ನೋಡ್ರಿ. ಎರಡು ಮಿಕ್ಸ್ ಮಾಡಿ ಚಕ್ಲಿ ಕೊಟ್ಟಾರ ನೋಡ್ರಿ ಈಗ. ಬಾರಿ ಎಲ್ಲರೂ ಕಲ್ತ್ಗೆಸಿಂದ ತಿನ್ನಾಮ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಕೇಕ್ ಕಟ್ ಮಾಡ್ಲತ್ತಾರ.
ಮೊನ್ನೆ ಆನಿವರ್ಸರಿ ಕೇಕ್ ಕಟ್ ಮಾಡಿಲ್ಲ ಅಂತ ಈಗ ಹನಿ ಕೇಕ್ ತರಿಸಿ ಕೇಕ್ ಕಟ್ ಮಾಡಿಸ್ಲತ್ತಾರ ನೋಡ್ರಿ.
ಆದರೆ ಪಪ್ಪನೇ ಇಲ್ಲ ತಿನ್ನಲಕ್ಕ.
ನಾವು ಇನ್ನ ಡೆಲ್ಲಿ ಹೋಗಿ ಇನ್ನ ಪಾರ್ಟಿ ಮಾಡಿ.
Happy birthday to you, happy birthday.
ಬರ್ಡೇನೆ ಮಾಡ್ತಾನೆ.
ಹ್ಯಾಪಿ ಬರ್ತ್ಡೇ ಏಗಪ್ಲೆ ಹ್ಯಾಪಿ ಬರ್ತ್ಡೇ. ಅರೆ.
ನನ್ನ ಫೇವ್ರೇಟ್ ಕೇಕ್ ಅದ ನೋಡ್ರಿ ಹನಿ ಕೇಕ್. ಚಕ್ಲಿ ಮತ್ತು ಹನಿ ಕೇಕ್ ವಿತ್ ಅಂಬಿಕಾ. ಇದು ಆಯಿ ಮುತ್ತೆ ಕೊಡಮ್ಮ. ಆಂಟಿ ಅಂಕಲಿಗೂ ಕೊಡು. ಆಂಟಿ ಅಂಕಲ್.
ಮಮ್ಮಿ ಏನ್ ಮಾಡತ್ತಿ?
ಬಟ್ಟೆ ಹಿಂಡಕತ್ತಿ.
ಬಟ್ಟಿ ಹಿಂಡತ್ತಿ.
ನಾವು ಮೂರು ಮಂದಿ ಮಧ್ಯಾಹ್ನ ತಕ್ಕೊಂಡಿದ್ವಲ್ಲ.
ಹ್ಮ್ ಹ್ಮ್.
ಸೊ ಬಟ್ಟೆ ಉಳ್ದಾವ ಸ್ವಲ್ಪ, ಮೂರೇ ಜೋಡಿ ಅವ ನಮ್ಮ ಮೂರು ಮಂದಿ. ಬಡ ಬಡ ಹಿಂಡ್ಬೇಡ, ಹಿಂಗ ಬೇಕಲ್ಲ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಬಟ್ಟೆ ಒಣಗಿಸ್ಲತ್ತಾರ.
ಸುಮ್ಮನೆ ಒಗಿಲಿಕತ್ತಿದವು ಚಿಕ್ಕೊಂದು ಬಟ್ಟಿ, ನಂದೊಂದು ನೈಟಿ ಸುಮ್ಮ ಅದ್ರ ಜೊತೆ ಇವನು ಸುಮ್ಮ ನೀರಾಗ ಎತ್ತಾಗ ಹೆಂಗೋ ನೀರಾಗ ಎದ್ದಾವ ಇದು. ಈಗ ಊಟ ಮಾಡಬೇಕು, ಮಕ್ಕೋಬೇಕು.
ಇನ್ನು ಊಟ ಮಾಡಿಲ್ಲ?
ನಂಗೆ ಹಸುನೇ ಆಗಲ್ಲ ಆಗ್ಯದ. ಮುಂಜಾನೆ ಮಧ್ಯಾಹ್ನ ಇಷ್ಟು ಅನ್ನ ಉಂಡಿದ್ರಿ, ಇನ್ನ ಊಟ ಇಲ್ಲ, ಏನಿಲ್ಲ. ಸ್ವಲ್ಪ ಇನ್ನ ಈಗ ಹನಿ ಕೈತೀನಿ ನೋಡ್ರಿ. ನಮ್ದು ಇದು ರಾತ್ರಿ ಊಟ ಅದ ನೋಡ್ರಿ. ರೈಸ್, ಬ್ಯಾಳಿ, ಪಾಪಡ, ಮತ್ತಂದ್ರೆ ಚಪಾತಿ ಮುರಿ, ಮತ್ತಂದ್ರೆ ಶಾವ್ಗಿ, ಮತ್ತಂದ್ರೆ ಚಿತ್ರಾನ್ನ. ಇದ್ರಾಗ ಈಗ ನಾ ಯಾವ್ದು ಭೀ ಉಣಲಾಗೀನಿ ನೋಡ್ರಿ. ಯಾಕಂದ್ರೆ ನನಗೆ ಭಾಳ ಶೆಕೆ ಶೆಕೆ ಆದಂಗೆ ಆಗ್ಲಕತ್ತದ. ಒಂದು ಸ್ವಲ್ಪ ತ್ರಾಸ ಆಲತ್ತ. ಬಟ್ಟೆ ಗಿಟ್ಟಿ ಒಕ್ಕೊಂಡಿನೆಲ್ಲ ಮಾಡೀನಿ, ಫ್ರೆಶ್ ಆಗೀನಿ ಸ್ವಲ್ಪ. ಈಗ ಮಕ್ಕೋಬೇಕಲ್ಲತ್ತೀನಿ. ಆದ್ರೆ ನಮ್ಮ ಅತ್ತೆಯವ್ರು ಕೇಳಲಾಗ್ಯಾರ, ನಿಂಗೆ ಹಶು ಐತಂದ್ರೆ ಉಣವ್ವ, ಇಲ್ಲಾಂದ್ರೆ ಬಿಡು ಅಂದ್ ಕಿಸೆ ಎಲ್ಲ ತಂದು ಕಿಸೆಂದ್ರ ಇಟ್ಟಾರ. ಇದು ಯಾವುದು ಈಗ ನಾವು ಉಣಂಗಿಲ್ಲ, ನನಗೀಗ ಹಸು ಇಲ್ಲ. ಇಲ್ಲಿ ನೋಡ್ರಿ, ನಮ್ಮ ಚಿಕ್ಕಣ್ಣ ಇಲ್ಲಿ ಹನ ನೋಡ್ರಿ. ನಿನ್ನ ಮಾರಿನೇ ಕಾಣಿಸ್ಲಿಲ್ಲ ಈಗ ನೋಡಿ. ಇಲ್ಲಿ ಹನ ನೋಡ್ರಿ ನಮ್ಮ ಅಣ್ಣ. ಚಿಕ್ಕ ಉಣ್ತೇನೆ ನೋಡು ಇನ್ನೊಂದು ಜರ. ಅವ್ರದ್ದು ಎಲ್ಲರದು ಆಗ್ಯದ. ನೀರು ಗೀರೆಲ್ಲ ಇಟ್ಕೊಂಡು ಕೂತದ. ಈಗ ಆಗಲ್ಲ ಆಗ್ಯದ. ಈಗ ನನಗೆ ಮಕ್ಕೋತೀನಿ ರೀ ಈಗ. ಏನಾಗ ಮಕ್ಕೋಣ ನೋಡ್ರಿ ನಮ್ಮ ಅಣ್ಣ. ಈಗ ಅವ್ನು ಚಡ್ಡಿ ತೋರಿಸ್ಬೇಡ ತಮ್ಮದು ಈಗ. ಏಯ್, ಹಂಗೆ ಮಾಡಬೇಡ, ಹೊಡಿತಾ ನೋಡಮ್ಮ. ಎದಬೇಕು ನಿನಗೆ ರಪ್ ರಪ್ ಹೊಡಿತಾ ನೋಡಮ್ಮ. ಒಲ್ಲಪ್ಪ, ಯಾಕೋ ಬಕ್ಕುಳ ಶೆಕೆ ಹತ್ತದ ನಂಗೆ. ಬಿಸ್ಲಾಗ ಹೋಗೀನಿ, ಬಿಸ್ಲಾಗ ಬಂದೀನಿ. ಅಲ್ಲಿ ಕೂಲರ್ ಹಚ್ದ್ರೂ ಕೂಲರ್ದು ಏನು ಗಾಳಿನೇ ಹತ್ತಲಾಗ. ಶೆಕೆ ಶೆಕೆ ಹಿಡಿದು ಇವತ್ತು ಇಡೀ ದಿನ ತ್ರಾಸ ತ್ರಾಸ ಆಗ್ಲಕತ್ತದ ನೋಡ್ರಿ ನನಗಿಲ್ಲಪ್ಪ. ಒಟ್ಟ ಊಟನೇ ಇಲ್ಲ ಇವತ್ತು ಇಡೀ ದಿನ ಕೇಳ್ಕೊರ್ಬೇಕಾದ್ರೆ ನಮ್ಮ ಮನೆಗೆ. ನಾವು ಉಂಡಿನ್ರಿ ನಮ್ಮ ಇವತ್ತು ಒಟ್ಟ?
ನೋ.
ಮಧ್ಯಾಹ್ನಕ್ಕೆ ಇಷ್ಟಕ್ಕೆ ಅನ್ನ ಉಂಡಿದ. ಅದನ್ನು ಮಂಜೋಕಲ್ ಜಬರ್ದಸ್ತಿ ಮಾಡಸಕ್ಕೆ ಉಂಡ್ರಿ. ಇನ್ನೇನ ಸ್ವಲ್ಪ ಇಷ್ಟೇ ಅನ್ನ ಉಂಡಿದ. ಮನೆಗೆ ಬಂದು ಉಣ್ಬೇಕಂತ ಬಂದು ಮಕ್ಕೊಂಬಿಟ್ವಿ. ಸುಸ್ತು ಸುಸ್ತು ಆಲತ್ತಿತ್ತು ಹಂಗಂತ. ಇನ್ನಾಗಳ ಸ್ವಲ್ಪ ಹನಿ ಕೇಕ್ ತರೋಣ, ಸ್ವಲ್ಪ ಹನಿ ಕೇಕ್ ತಿಂದೀನಿ ನೋಡ್ರಿ. ಅದಕ್ಕೆ ಅವೇನು ನನಗೆ ಹೋಗಲ್ಲ ಈಗ. ನಾ ಮಕ್ಕೊಂಬಿಡ್ತೇನೆ. ಅಷ್ಟು ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನನಗೆ. ಯಾಕಂದ್ರೆ ಪತ್ರದ ಮನೆದಲ್ರಿ, ಹಗ್ಲತ್ತ ಭಾಳ ಅಂದ್ರೆ ಭಾಳ ಕಾವು ಕಾವು ಹೊಡಿತದ್ರಿ. ಆದ್ರೆ ಏನು ಮಾಡ್ಬೇಕು, ಇದ್ದಿದ್ದಾಗ ಮನುಷ್ಯ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಂತದ್ ನೋಡ್ರಿ. ಹಂಗದ ನೋಡ್ರಿ.
ಥಂಡಿದಾಗ ಪೂರಾ ತಣ್ಣಗಿರ್ತದ, ಬಿಸಿಲಿದ್ದಾಗ ಪೂರಾ ಸುಡ್ತದ. ಹ್ಯಾಂಗ ಈಗ ಒಲಿದಾಗ ಏನ್ರ ಹಾಕ್ಯಾರಲ್ಲ, ಹಿಂಗ್ ತೆಗಿತೀವಿ, ಬಿಸಿ ಬಿಸಿ ಕಾವಿರ್ತ ಹಂಗ ಅನಿಸ್ತದ. ಇಲ್ಲಿ ಭಾಂಡ ಹೊರಗಿರ್ತೀವಿ ನಾವು, ಅಲ್ಲಿ ಹೊರಗೆ ಕಾಟಿನ ಮೇಲೆ. ಇಲ್ಲ ಮಮ್ಮಿ, ಹಿಂಗ ತೋಲಕ್ ಹೋದ್ರೆ ಹೆಂಗ ಆಗ್ತದ?
ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡ್ಬೇಕಪ್ಪ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡ್ರಿ. ಯಾರು ಹೊಸದಾಗಿ ಬಂದಾರ ಚಾನಲ್ದಾಗ.
ಇದೇ ರೀತಿ ನಿಮ್ಮ ಪ್ರೀತಿ, ವಿಶ್ವಾಸದ ಅಭಿಮಾನ ತೋರಿಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ನೋಡ್ರಿ.
ಮತ್ತಂದ್ರೆ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಾಗ ನಾವು ನಿಮ್ಮೋರು ನೀವು ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾವು ಎಂಡ್ ಮಾಡ್ಲಕತ್ತೀವಿ ನೋಡ್ರಿ.
ನಮ್ಮವರು
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಲ್ಪ ತಮ್ಮಲ್ಲಿ ಮಕ್ಕೋಣ.